Hello fam, ನಮಸ್ಕಾರ. ಸೊ ಸುಮಾರು ದಿನ ಆದಮೇಲೆ ಇನ್ನೊಂದು ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಬಂದು Nilekani ತೇರು. ನಾನು ಹೋಗಬೇಕಾದ್ರೆ ಆಲ್ರೆಡಿ 10 ಗಂಟೆ ಆಗಿದೆ. ಸೊ ಬನ್ನಿ ಹೋಗೋಣ. ಹೆಂಗಿದೆ ಜನ ಇದ್ದಾರೆ ನೋಡೋಣ. ಸೊ ಮಾತಾಡೋಣ ಬನ್ನಿ. ನೋಡ್ತಾ ಇದ್ದಾರೆ ಆಲ್ರೆಡಿ ಎಲ್ಲರೂ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎಲ್ಲರೂ ಹೋಗೋ ಟೈಮಲ್ಲಿ ನಾವು ಬರ್ತಾ ಇದ್ದೀವಿ. ಅದೇ ನಮ್ಮ ಕ್ರಿಯೇಟಿವಿಟಿ. ಯಾವಾಗಲೂ ನಾವು ಲೇಟ್ ಕಮ್ಮರ್ಸ್, ಆಫೀಸಿಗೂ ಲೇಟ್, ಜಾತ್ರೆ ಪೇಟೆಗೂ ಲೇಟ್. ಸೊ ಇವಾಗ ಜಾಗ ಹುಡುಕ್ತಾ ಇದ್ದೀವಿ ಎಲ್ಲಿ ಗಾಡಿ ಇಡೋದು ಅಂತ ಹೇಳಿ. ಸೊ ತೋರಿಸ್ತೀನಿ ಬನ್ನಿ, ಗಾಡಿ ಇಟ್ಟರೆ ಮೇಲೆ ತೋರಿಸ್ತೀನಿ. ಆ್ಯಂಡ್ ಫೈನಲಿ ನಾವು ಇಲ್ಲಿ ಜಾಗ ಇಟ್ವಿ. ಇಷ್ಟು ಮುಂದೆ ಬಂದರೆ ಮೇಲೆ ಜಾಗ ಇಟ್ವಿ. ಜಾಗ ಸಿಕ್ಕಿದ್ದು ನಮಗಿಲ್ಲ, ಅದಕ್ಕೆ ಗಾಡಿ ಇಲ್ಲಿ ಇಟ್ವಿ. ಸೊ ಗಾಡಿನ ಇಲ್ಲಿ ಇಡೋಕ್ಕಾಯಿತು. ಬನ್ನಿ ಈಗ ಒಳಗಡೆ ಹೋಗೋಣ ದೇವಸ್ಥಾನಕ್ಕೆ. ಆಲ್ರೆಡಿ ಎಲ್ಲರೂ ಹೋಗಿ ಬರ್ತಾ ಇದ್ದಾರೆ, ನಾವು ಇನ್ನೂ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಎಸ್ ಎಸ್ ನೋಡಿ ಎಲ್ಲೆಲ್ಲಿ ಕೇಳಿಸ್ತಾ ಇದೆ ನನ್ನ ಸೌಂಡು. ಎಷ್ಟು ಬೇಗ ಬಂದಿದ್ದೀವಿ. ಸೊ ಬರೋದ ಲೇಟ್ ಆಯಿತು. ಸೊ ಇವಾಗ ನಾನು ವ್ಲಾಗ್ ಮಾಡೋಕೆ ಹೋಗ್ತಾ ಇದ್ದೀನಿ. ಇನ್ನು ನೋಡ್ತಾ ಇದ್ದೀರಾ ನನ್ನ ತಂಗಿ ಕಾಣಿಸ್ತಾ ಇಲ್ಲ, ಯಾವ್ಯಾವ್ದು ಅಂಕಲ್ ಕಾಣಿಸ್ತಾ ಇದ್ದಾರೆ, ಇನ್ನು ತಂಗಿ. ಸೊ ಬನ್ನಿ ಹೋಗೋಣ. ಎಲ್ಲರೂ ನೋಡ್ತಾ ಇದ್ದಾರೆ, ಇವರೇನು ಇಷ್ಟು ಗಾಡಿ ಮಧ್ಯದಲ್ಲೂ ಇಷ್ಟೆಲ್ಲ ವ್ಲಾಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಸೊ ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಾ ಜನ ಎಲ್ಲ ಇಷ್ಟು ಜನ ಬರ್ತಾ ಇದ್ದಾರೆ ಅಂತ. ನಾವು ಕೂಡ ಈಗ ಹೋಗೋಣ. ಹೇಗಾಗ್ತಾ ಇದೆ ನೋಡಿ full. After so long time ನಮ್ಮ ಸಿರ್ಸಿ ಜಾತ್ರೆ ಹೇಗಿರ್ಬೋದು ಅಂತ ಈ ಒಂದು ತುಣುಕು ಅಷ್ಟೇ. ಇದೆಲ್ಲ ಜನ ಅಲ್ಲ, ಆಲ್ರೆಡಿ ಆವಾಗಲೇ ಬಂದು ಹೋಗಾಯಿತು ಸುಮಾರಷ್ಟು ಜನ. ಇವಾಗ ಜಸ್ಟ್ ನಾವು ತೋರಿಸುವಂಥದ್ದು ಎಷ್ಟೆಲ್ಲ ಶಾಲ್ ಬಂದಿದೆ ಈ ವರ್ಷ. ಮತ್ತು ನಮ್ಮ ಅಪ್ಪನೂ ಇಡಲಿಲ್ಲ, 2 ಇಯರ್ಸ್ ಆಯಿತು ಅಪ್ಪನೂ ಹಿಡ್ದೆ. ಸೊ ನಾವು ಕೂಡ ನಮ್ಮ ಅಂಗಡಿನ ಮಿಸ್ ಮಾಡ್ಕೋತಾ ಇದ್ವಿ. ಮೋಸ್ಟ್ಲಿ ಅಂಗಡಿ ಇದ್ದಿದ್ರೆ ನನ್ನ ತಂಗಿ ಇಷ್ಟೊಳಗೆ ಬೇಗನೆ ಬಂದ್ಬಿಡ್ತಿದ್ಲು. ಸೊ ನೋಡಿ ನೋಡಿ ಎಲ್ಲರೂ ಬರ್ತಾ ಇದ್ದಾರೆ. ಇನ್ನೂ ತುಂಬ ದೂರ ಇದೆ, ಸೊ ಅಷ್ಟು ಗಂಟೆ ಹೋಗಬೇಕು. ಎಲ್ಲರೂ ಅಂದ್ಕೊಳ್ತಿದ್ದಾರೆ ಇವಳೇನು ಒಬ್ಳೊಬ್ಳೆ ಮಾತಾಡ್ತಿದ್ದಾಳೆ ಮೋಸ್ಟ್ಲಿ. ನೋಡಿ ಕೇಳಿಸ್ತಾ ಇದೆಯಾ? ಎಷ್ಟು ಖುಷಿ ಆಗ್ತದೆ ಅಂದರೆ ಈ ಒಂದು ಟೈಮು ಸಖತ್ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಒಬ್ಬರು ಯಾರು ನಮ್ಮ Malenadu Vlogger ಅಂತ ಹೇಳಬೇಕಾದ್ರಂತೂ ಸಖತ್ ಅಲ್ಟಿಮೇಟ್ ಫೀಲ್ ಅಂತಲೇ ಹೇಳ್ಬೋದು. ಉಫ್ ಉಫ್ ಮೇರಾ ದಿಲ್. ನೋಡಿ ಜನ ಇಲ್ಲ, ನಾನು ಒಬ್ಬಳೇ ಲೇಟು ಅಂದ್ಕೊಂಡೆ, ನನ್ನ ಜೊತೆಗೆ ಒಂದಿಷ್ಟು ಜನ ಇದ್ದಾರೆ ನೋಡ್ತಾ ಇದ್ದೀರಾ. ಸೊ ಅವರು ಕೂಡ ಲೇಟ್ ಅನ್ನೋದು ಒಂದೇ ನನಗೆ ಖುಷಿ ಸಿಕ್ಕಾಪಟ್ಟೆ. ಯಾಕಂದರೆ ನಾನೊಬ್ಬಳೇ ಲೇಟ್ ಆಗಿದ್ದರೆ ಒಂಥರ ಫೀಲ್ ಆಗೋದು, ಯಾರೋ ಜನನೇ ಇಲ್ವೇನೋ ಅಂದ್ಕೊಂಡು. ಎಲ್ಲರೂ ನೋಡ್ತಾ ಇದ್ದಾರೆ, ಏನಪ್ಪ ಇವರು ಒಬ್ರೊಬ್ಬರೇ ಮಾತಾಡ್ತಾ ಇದ್ದಾರೆ ಅಂದ್ಕೊಂಡು. ಸೊ ಇಲ್ಲಿ ನೋಡಿ ಎಲ್ಲ ಹಿಂದೆಗಡೆಯಿಂದ ಫುಲ್ ಜನ ಬರ್ತಾ ಇದ್ದಾರೆ, ಗಾಡಿ ಎಲ್ಲ ಫುಲ್ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಆ ಪಾಪು ನನ್ನೇ ನೋಡ್ತಾ ಇದೆ, ಇವಳೇನಪ್ಪ ಮೊಬೈಲ್ನ ಹಿಡ್ಕೊಂಡು ಒಬ್ಬಳೇ ಸುಮ್ಮನೆ ನಿಂತ್ಕೊಂಡು ಹೋಗ್ತಾ ಇದ್ದಾಳೆ. ಹಾಯ್ ಹಾಯ್ ಚಿಕ್ ಚಿಕ್ ಹಾಯ್. ಎಸ್, ಮಕ್ಕಳಾಡೋ ಆಟ ಎಲ್ಲ ಬಂದಿದೆ. ಆದರೆ ಇವೆಲ್ಲ ಜಸ್ಟ್ ಮೆಮೊರೀಸ್ ಅಷ್ಟೇ, ನಮಗಂತೂ ಆಡೋಕ್ಕಾಗಲ್ಲ. ಹಾಗಾಗಿ ಹಾಯ್.
ಗೊತ್ತುಂಟಾಗ ಸಖತ್ ಫೀಲ್ ಆಗ್ತದೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ. ಸಂಜೆ ಬಂದಿದ್ದಕ್ಕೂ ಒಂದು 4 ಜನ ಕಂಡಿಡ್ತಿದ್ರಲ್ಲ, ಅದೇ ಸಖತ್ ಖುಷಿ. ಬನ್ನಿ ಇನ್ನು ಮುಂದೆ ಹೋಗೋಣ. ಫುಲ್ ಜನ ಜನ ಜಂಗು ಜನರಾಶಿ. ಇನ್ನು ನಮ್ಮ ಪಪ್ಪ ಗಾಡಿ ಇಟ್ಟಿದ್ರೆ ಈಚೆ ಎಲ್ಲಾದ್ರೂ ಇಡ್ತಿದ್ರು, ಬಟ್ ಈ ವರ್ಷ ಗಾಡಿನೇ ಇಲ್ಲ. ಎಷ್ಟು ಮುಂದೆ ಇದ್ದೀವಿ ಇನ್ನು, ಅಲ್ಲಿ ಗಂಟ ಹೋಗ್ಬೇಕು. ಬಟ್ ಮುಂದೆ ಹೋಗಿ ವಿಡಿಯೋ ಮಾಡ್ತೀನಿ, ಯಾಕಂತ ಹೇಳಿದ್ರೆ ಇನ್ನೂ ಸ್ಟಾರ್ಟಿಂಗಲ್ಲ ಇದ್ದು ವಿಡಿಯೋ ಎಲ್ಲ ರಾಡಿ ಮಾಡೋಕ್ಕಾಗಲ್ಲ, ಹಾಗಾಗಿ. ನೋಡಿ, ನಾನು ನನ್ನ ತಂಗಿ ಫುಲ್ ಡೀಪ್ ಡಿಸ್ಕಷನಲ್ಲಿದ್ದೀವಿ ಅಲ್ಲ ತಂಗಿ? ನೋ ಅಂತ, ನೋ.
ಅವಳು ಹೇಳ್ತಾ ಇದ್ದಾಳೆ ಗಾಡಿನ ದೇವಸ್ಥಾನ ಒಳಗೂ ತಗೊಂಡು ಹೋಗ್ಬೇಕಿತ್ತಂತೆ.
ಮೈಕ್ ಇಲ್ಲ, ಹಿಡ್ಕೊ ಮೈಕ್.
ಬೇಡ ಮೈ. ಅವಳು ಹೇಳ್ತಾ ಇದ್ದಾಳೆ ಗಾಡಿನ ದೇವಸ್ಥಾನದವರೆಗೂ ತಗೋರ್ಬೇಕಿತ್ತಂತೆ. ಬಟ್ ನಾನು ಹೇಳ್ತಾ ಇದ್ದೀನಿ ಬೇಡ, ಅಲ್ಲೇ ಇರಲಿ, ಸೇಫ್ ಆಗಿರತ್ತೆ ಅಂದ್ಕೊಂಡು ಅದ್ರದ್ದೇ ಮಾತುಕತೆ ನಡೀತಾ ಇತ್ತು ಅಷ್ಟೇ.
ಎಸ್ ಅಷ್ಟೇ. ನಾನು ಕ್ವಶನ್ ಕೇಳ್ತಾ ಇದ್ದೀನಿ, ಇವಳು ಆನ್ಸರ್ ಕೊಡ್ತಾ ಇದ್ದಾಳೆ. ಇನ್ನೂ ತುಂಬ ದೂರ ಇದ್ದೀವಿ ನಾವು, ಇನ್ನೂ ಮೀನ್ ಪೇಟೆ ಹತ್ರ ಇದ್ದೀವಿ. ಮೀನ್ ಪೇಟೆಯಿಂದ ರಶ್ ಮುಂದೆ ಹೋಗಬೇಕು. ಸೊ ಅಲ್ಲಿ ಗಂಟ ಹೋಗೋಷ್ಟ್ರೊಳಗೆ ಇನ್ನೂ ಎಷ್ಟೊತ್ತಾಗತ್ತೋ ಗೊತ್ತಿಲ್ಲ. ಸೊ ನೋಡಿ, ಎಲ್ಲರೂ ಇಷ್ಟು ಜನ ಮಾತಾಡ್ತಾ ಇದ್ದಾರೆ. ಸೊ ಎಲ್ಲರೂ ನನ್ನ ಬ್ಲಾಗಲ್ಲಿ ಕಾಣಿಸ್ತಾ ಇದ್ದಾರೆ, ನನ್ನ ತಂಗಿನೇ ಕಾಣಿಸೋದಿಲ್ಲ. ಅವಳು ಯಾವಾಗಲೂ ತೆರೆಯ ಹಿಂದೆ, very cameraman, is more than cameraman.
S S
ಈಗ ನಾನು ಏನಾದರೂ ಹೋಗ್ಬೇಕಾದ್ರೆ ಇದೆಲ್ಲ ಜಾಸ್ತಿ ಮಾಡೋದು ಅವಳು. ನೋಡಿ ಫ್ರೆಂಡ್ಸ್, ನಮ್ಮ ಗಾಡಿನೂ ಇರ್ತಿತ್ತು, ಇಲ್ಲ ಮಿಸ್ ಆಗ್ಬಿಟ್ಟಿದ. ನಮ್ಮ ಗಾಡಿ ಇದ್ದಿದ್ರು ಚೆನ್ನಾಗಿರ್ತಿತ್ತು.
ನಮ್ಮ ಗಾಡಿ ಇದ್ದಿದ್ರೆ ನಾನು ಟ್ಯೂಷನ್ ರಜೆ ಕೊಟ್ಟು ಬೆಳಗ್ಗೆ ಮಧ್ಯಾಹ್ನ ಬೇಗ ಬರ್ತಿದ್ದೆ ಸಂಜೆನೆ.
ನೋಡಿ, ನನ್ನ ತಂಗಿನೂ ಟ್ಯೂಷನಿಗೆ ರಜೆ ಕೊಡ್ತಿದ್ಲು. ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಜನ ಕಾಣಿಸ್ತಾ ಇದ್ದಾರೆ ಈಗಂತೂ ವಿಡಿಯೋದಲ್ಲಿ ಕ್ಲಿಯರ್ ಪಿಕ್ಚರ್. ಇಲ್ಲಿಂದ ರೋಡಲ್ಲಿ ಗಾಡಿ ಎಲ್ಲ ಜಾಸ್ತಿ ಬಿಡಲ್ಲ, ಫುಲ್ ಕ್ರೌಡೆಡ್. ಇದು ಇನ್ನು ಅವಾಗ ಒಂದಿಷ್ಟು ನನ್ನ ತಂಗಿ ಮೊಬೈಲಲ್ಲಿ ಸ್ನ್ಯಾಪ್ ಎಲ್ಲ ಹಾಕಿದ್ರು ಅವ್ರ ಫ್ರೆಂಡ್ಸು, ಎಷ್ಟೆಲ್ಲ ಹಾಕಿದ್ರಲ್ಲ ತಂಗಿ, ಫುಲ್ ಜನ ಇದ್ರಲ್ಲ, ಇಷ್ಟೇ ಇದ್ರ
ಅವಾಗ ತುಂಬ ಇದ್ರು, ಇವಾಗ ಕಂಪೇರ್ ಮಾಡಿದ್ರೆ ಅವಾಗ ಜಾಸ್ತಿ ಇದ್ರು.
ಅವಾಗಲೇ ಜಾಸ್ತಿ ಇದ್ರಂತ. ನೋಡ್ತಾ ಇದ್ರೆ ಇನ್ನೂ ಹತ್ರ ಹೋಗೋಣ ತೇರ್ ಹತ್ರ, ಹೇಗಾಗ್ತದ ಅಂತ. ಎಷ್ಟೊತ್ತಿಗೆ ಬರ್ಬೇಕು ಅನ್ಕೊಂಡಿದ್ದು, ನನ್ನ ತಂಗಿ ಟ್ಯೂಷನ್ ಕಥೆಯಿಂದ ಇಷ್ಟು ಲೇಟ್ ಆಗ್ಬಿಡ್ತು.
ಟ್ಯೂಷನ್ ಬೇಗನೆ ಮುಗ್ದಿದೆ ಇವತ್ತು.
ಈಗ ನನ್ನ ಮೇಲೆ ಹೇಳ್ತಾಳೆ ನನ್ನ ತಂಗಿ, ಬಟ್ ಫ್ರೆಂಡ್ಸ್ ಅದೆಲ್ಲ ಸುಳ್ಳು. ಸೊ ನೋಡ್ತಾ ಇದ್ದೀರಾ, ಈಗ ಬನ್ನಿ ಮುಂದೆ ಹೋಗೋಣ.
ಎಲ್ಲ ಸುಳ್ಳು ಪಾಪ, ಅವಳು ಗೊತ್ತಿಲ್ಲ ಅಲ್ಲ, 5:30ಗೆ ರೆಡಿ ಆಗಿ ಕೂತಾಳೆ, ನಾನೇ 9:30 ಮಾಡಿದ್ದು.
ಸೊ ಬನ್ನಿ ಈಗ ಮುಂದೆ ಹೋಗಿ ಮಾತಾಡೋಣ. Finally we are near. ನಿಮಗೆಲ್ಲ ರಥ ಕಾಣಿಸ್ತಾ ಇರ್ಬೋದು. ಸೊ ತೇರು ತೇರು ಫಸ್ಟು ತೇರು ಹೊತ್ತದ ದೇವಸ್ಥಾನಕ್ಕೆ ಹೋಗ್ಬರೋಣ.
ದೇವಸ್ಥಾನ.
ಫಸ್ಟ್ ದೇವಸ್ಥಾನ ಹೋಗಿ ಬರೋಣ. ಹಾಯ್, ಎಸ್ ನೋಡಿ ಖುಷಿ ಆಗ್ತದೆ ಈ ಥರ ಹೇಳಿದ್ರೆ ಉಂಟಲ್ಲ, ಸಖತ್ ಖುಷಿ ಆಗ್ತದೆ, ಒಳ್ಳೆ ಫೀಲ್ ಕೊಡ್ತದೆ.
ಖುಷಿ ಆಯ್ತಾ ತಂಗಿ?
ಓ ಎಸ್, ಯಾವಾಗಲೂ ನಂಗೆ ಕಾಲೇಜಲ್ಲೂ ಕರಿತಾನೆ ಇರ್ತಾರೆ.
ಕರಿತಾ ಇದ್ರೆ ಖುಷಿ ಆಗತ್ತಾ?
ಒಂದೊಂದ್ಸಲ ಹಿಂಗೆ ಹೋಗ್ಬೇಕಾದ್ರೆ ಲೈಕ್ ಹಿಂಗೆ ಮೆಟ್ಲಾಡ್ಕೊಂಡು ಹೋಗ್ಬೇಕಾದ್ರೆ ಇವರು ಮಲೆನಾಡು ವ್ಲಾಗರ್ ಅವ್ರ ತಂಗಿ ಅಲ್ವಾ ಅಂತ.
ಅಲ್ಲ, ಅಕ್ಕ ಅಕ್ಕ. ಹಾ, ನೀನ್ ತಂಗಿ.
ಅಕ್ಕ ನೀನು
ಎಸ್ ಎಸ್, ನಾನು ಅಕ್ಕ. ಹೌದು ಫ್ರೆಂಡ್ಸ್, ನಾನು ಅಕ್ಕ. ಸುಮಾರು ಜನ ಕೇಳ್ತಾ ಇರ್ತೀರ, ನೀವಿಬ್ರು ಅಕ್ಕ ತಂಗಿನೇ ಅಲ್ವಾ, ಫ್ರೆಂಡ್ಸಾ ಅಂತೆಲ್ಲ. ಅವಳು ನನ್ನ ಫ್ರೆಂಡ್ ಅಲ್ಲ, ಫ್ರೆಂಡ್ಗಿಂತ ಜಾಸ್ತಿ ತಂಗಿ. ಸೊ ಇಲ್ಲಿ ನೋಡಿ ಇಷ್ಟು ಲೈನ್ ಇದೆ. ಸೊ ಇಷ್ಟೆಲ್ಲ ಲೈನ್ ಇದ್ದಾವೆ. ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ, ಲೈನ್ಗಿಂತ ಮುಂಚೆ ದೇವ್ರ ದರ್ಶನ ತಗೊಂಡು ಬರೋಣ. ಸೊ ನೋಡಿ ಎಲ್ಲ ಹಾಯ್. ಸೊ ಎಲ್ಲರೂ ನೋಡಿ, ನಮ್ಮ ಮಾರಮ್ಮನ ಕಾರ್ತಿಕ ಕೂಡ 2 ಮತ್ತು 5ನೇ ತಾರೀಕು. ಸೊ ಅವಾಗಲೂ ಕೂಡ ಬನ್ನಿ, ಮಂಗಳವಾರ ಹಾಗೆ ಶುಕ್ರವಾರ. ಫಸ್ಟ್ ನಾವು ದೇವಸ್ಥಾನ ದರ್ಶನ ಮಾಡ್ಕೊಂಡ್ಬಂದ್ಬಿಡೋಣ. ಸೊ ಬನ್ನಿ ಹೋಗೋಣ. ಹಾಯ್. ಸೊ ವಿಡಿಯೋ ನೋಡ್ತೀರಾ ನಂದು? ಚೆನ್ನಾಗಿ ಬರುತ್ತಾ? ಇವತ್ತು ನೋಡಿ ಹೊಸ ವಿಡಿಯೋ. ಎಲ್ಲೋ ವಿಡಿಯೋ ಮಾಡಿದ್ದೆ. ಈಗ ನಾವು ದೇವಸ್ಥಾನಕ್ಕೆ ಹೋಗೋ ಟೈಮ್ ಬಂತು. ಸೊ ಅಲ್ಲಿ ನೀವು ರಥನ ನೋಡ್ಬೋದು. ಇನ್ನು ಬನ್ನಿ ದೇವಸ್ಥಾನಕ್ಕೆ ಹೋಗೋಣ ಬಾ. ನೋಡಿ ನನ್ನ ತಂಗಿ ಫುಲ್ ನಾನು ಕರ್ಕೊಂಡು ಹೋಗೋದ್ರಲ್ಲಿ ಇರ್ತಾಳೆ. ನಾನು ಮಧ್ಯದಲ್ಲಿ ಮಧ್ಯದಲ್ಲಿ ಮಾತಾಡಿಸಿ ಮಾತಾಡಿಸಿ ಇನ್ನೂ ಸ್ವಲ್ಪ ಲೇಟ್ ಮಾಡ್ತಾ ಇದ್ದೀನಿ. ಬನ್ನಿ ಈಗ ಹೋಗೋಣ. ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ತಂಗಿ ಹೇಳ್ತಿದ್ದಾಳೆ ದೇವ್ರ ದರ್ಶನ ಆದ್ರ ಮೇಲೆ ಹಾಯ್ ಹಾಯ್. ನೋಡಿ ಸಂಕೇತ ಅಣ್ಣನೂ ಕಂಡ. ಸೊ ಈಗ ನಾವು ಮತ್ತೆ ದೇವಸ್ಥಾನಕ್ಕೆ ಹೋಗೋಣ. ಎಲ್ಲ
ಅಲ್ಲ,
ಎಲ್ಲ ಹಾಂ ಹಾಂ ಹೇಳು ತಂಗಿ.
ನೀನು ದೇವ್ರ ದರ್ಶನ ಆದ್ರ ಮೇಲೆ ಬೇಕಿದ್ರೆ ಒಂದಲ್ಲ 2 ಗಂಟೆವರೆಗೂ ಹರಟೆ ಹೊಡಿತಾ ಕೂರು, ಯಾರೂ ಬೇಡ ಅನ್ನಲ್ಲ.
ಹಾಂ ಹಾಂ, ಆವಾಗ ಮನೆ ಬಾಗಿಲು ತೆಗ್ದಿಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ.
ಮನೆ ಬಾಗಿಲು ತೆಗೀಲಿಲ್ಲ ಅಂದ್ರೆ
ಏನು ಹೇಳೋಣ, ಮತ್ತೆ ಜಾತ್ರೆ ಪೇಟ ಬಂದಿಲ್ಲ ಸಾಕೊಂಡ್ ಅನ್ಕೊಂಡ್ಬಿಟ್ರೆ ಆಯ್ತಲ್ಲ.
ಮತ್ತೆ ಛತ್ರಪಟ್ಟಿಗೆ ಬರೋಣ. ಇಲ್ಲ, ಇಲ್ಲೇ ಹಿಂಗೆ ಓಡಾಡ್ತಾ ಓಡಾಡ್ತಾ ಒಂದು 4 ಗಂಟೆ ಆಗುತ್ತಾ.
ಹಾಯ್ ಅಣ್ಣ.
ಅಣ್ಣ
ಫೈನಲಿ ಇನ್ನು ಹತ್ರ ಹೋಗೋಣ. ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಜನ ಬಂದಿದ್ರು, ಅಡ್ಡಡ್ಡ ಸಿಕ್ತು. ಮೈ ಗಾಡ್, ಫುಲ್ ತಂಪು. ಇಬ್ಬನಿ ಇದ್ರು ಸಹ ಜನ ಓಡಾಡ್ತಿರೋದಕ್ಕೆ ಗೊತ್ತಾಗೋದಿಲ್ಲ. ಹಾಯ್ ಅಣ್ಣ.
ಅಣ್ಣ,
ಹಾಯ್.
ಹೋಗಿ ಫಸ್ಟ್ ಒಂದು ಮಾಸ್ಕ್ ತಗೊಂಬರ್ಬೇಕು.
ನೀ ನನಗೆ ಎಷ್ಟು ಬೈಕೊಳ್ತಾ ಇದ್ದೀಯಾ?
ಅಲ್ಲ ಅದಾಗಿಲ್ಲ, ಫಸ್ಟ್ ಮೆಡಿಕಲಿಗೆ ಹೋಗಿ ಒಂದು ಮಾಸ್ಕ್ ತಗೊಂಬರ್ಬೇಕು.
ತಗೋಬರ್ಬೇಕು ಯಾಕಂತ ಹೇಳಿದ್ರೆ ನಾನು ಅಷ್ಟು ಕಾಟ ಕೊಡ್ತಾ ಇದ್ದೀನಿ ನನ್ನ ತಂಗಿಗೆ. ನಿಮಿಷ ನಿಮಿಷಕ್ಕೆ ಒಂದೊಂದು ಮಾತಾಡ್ತಾ ಇದ್ದೀನಿ, ಅದಕ್ಕೆ ನನ್ನ ತಂಗಿ ಸರಿ ಬೈಕೊಳ್ತಾ ಇದ್ದಾಳೆ.
100%. ನಾನು ಅವಾಗಿಂದ ಹೇಳ್ತಿರೋದು ಒಂದೇ, ದೇವ್ರ ದರ್ಶನ ಆದ್ರ ಮೇಲೆ ನೀನು ಎಷ್ಟು ಬೇಕಾದ್ರೂ ಮಾತಾಡು, ಬೇಜಾರಿಲ್ಲ.
ಎಷ್ಟು ಬೇಕಾದರೂ ಮಾತಾಡು, ನೋ ಚಾನ್ಸ್ ಇಲ್ಲ. ಎಸ್, ಇಲ್ಲಿ ನೋಡಿ ವ್ಲಾಗರ್ ಅಂತ ಇದ್ದಾರೆ ನೋಡಿ, ಎಲ್ಲರನ್ನೂ ತೋರಿಸ್ತಾ ಇದ್ದೀನಿ. ನೋಡ್ಲಿಲ್ಲ.
ಫುಲ್ ವಿಡಿಯೋ ಮಾಡೋಣ
ಹೇಳೋಣ. ಚಪ್ಪಲ್ ಕಳ್ದೋದ್ರೆ ಖುಷಿಯಿಂದ ಕಳ್ದೋಗ್ಲಿ ಅಂತಿರ್ತೀನಿ, ಯಾಕಂದ್ರೆ ಇಬ್ರದ್ದು ಚಪ್ಪಲ್ ಕಿತ್ತೋಗ್ಬಿಟ್ಟಿದೆ ಅದಕ್ಕೆ.
ಏ ಸುಮ್ಮನೆ ಮರೈತಿ. ಚಪ್ಪಲಿ ಕಲ್ದೋದ್ರೆ ಆಮೇಲೆ ಅಲ್ಲಿ ಕಲ್ಲ ನಡ್ಕೊಂಡು ಹೋಗ್ಬೇಕು.
ಹೌದಲ್ಲ, ಅದು ನಿಜ.
ಓ ಅಕ್ಕ, ಅಯ್ಯಕ್ಕ,
ಹಾಯ್ ಹಾಯ್ ಮಗ, ನಾನು ಈಗಷ್ಟೇ ಗಣೇಶಣ್ಣಂಗೆ ಹೇಳಿದಿದ್ದೆ ಸಿಗ್ತಾಳೆ ವಿಜು ಅಂತ ಹೇಳಿ.
ಎಂತ ಹೇಳಿ
ಸಿಕ್ಕಿದೆಯಲ್ಲ ಮಗ, ಚಕ್ಲಿ ಹುಡುಗಿ ಇವಳೆ.
ಬರ್ರಿ ಅಕ್ಕ, ಮತ್ತೊಂದ್ಸಲ ನಮ್ಮ ಜೊತೆ ದೇವ್ರ ದರ್ಶನಕ್ಕೆ ಹೋಗೋಣ.
ನೋಡಿ ಅವರೆಲ್ಲ ಓಡೋಗ್ತಾ ಇದ್ದಾರೆ ನೋಡಿ, ನಾವು ವಿಡಿಯೋ ಮಾಡ್ತಿದ್ದೀನಿ ಅಂತ ಓಡೋಗ್ತಿದ್ದಾರೆ ನೋಡಿ. ಫೇಮಸ್ ಆಗ್ತಾ ಅಂತಾನೂ ಇಲ್ಲ, ಆ ಥರ ಓಡೋಗ್ತವ್ರೆ. ಮಗ ಆಯ್ತಾ ದರ್ಶನ?
ಆಯ್ತು ಮಗ, ಹೋಗ್ಬಿಟ್ಟು ಬಾ.
ನೋಡಿ ನಾನು ಈಗ ಬರ್ತಾ ಇದ್ದೀನಿ.
ಬರ್ರಿ ಅಕ್ಕ, ಮತ್ತೊಂದ್ಸಲ ರೌಂಡ್ ಹೋಗಿ ಬರೋಣ.
ಅಡ್ಡಿಲ್ಲ, ಹೋಗ್ಬಾ, ಜಸ್ಟ್ ಹೋಗು.
ಎಸ್ ನೋಡಿ, ನನ್ನ ತಂಗಿನೂ ಹೊರಟಿದ್ದಾಳೆ. ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ರು, ನಾವು ಕೂಡ ಪಟ್ಟ ದರ್ಶನ ಮುಗಿಸ್ಕೊ ಬಂದ್ಬಿಡೋಣ. ನೋಡಿ ನಮ್ಮ ಅಕ್ಕ ಸಿಕ್ಕಿದ್ರು, ಹೋದ ವರ್ಷ ಸಹ ಸಿಕ್ಕಿದ್ರು, ಈ ವರ್ಷ ಸಹ ಸಿಕ್ಕಿದ್ವಿ. ಎಸ್, ಇದು ಎರಡನೇ ವರ್ಷ ಬ್ಯಾಕ್ ಟು ಬ್ಯಾಕ್. ತಂಗಿ ಅವಾಗಿಂದ ಎಂತ ಹೇಳ್ತಿದ್ದಾಳೆ ಗೊತ್ತುಂಟಾ?
ಹಾಯ್ ಅಣ್ಣ.
ಹಾಯ್ ಅಣ್ಣ. ಅವಾಗಿಂದ ಪ್ಲೀಸ್ ಅಕ್ಕ ಪ್ಲೀಸ್ ಅಕ್ಕ ಬಾರಕ್ಕ ಅಂತಿದ್ದಾಳೆ. ಅಷ್ಟು ಕಾಟ ಕೊಡ್ತದೆ ನನ್ನ ತಂಗಿ, ಹೇಳೋದಲ್ಲ ಮೈಂಡ್ ವಾಯ್ಸ್ ನೋಡಿ.
ಕರೆಕ್ಟ್ 10 ಗಂಟೆಗೆ ಬಂದಿದ್ದೀವಿ, ಇನ್ನೂ 40 ನಿಮಿಷ ಆಯಿತು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ.
ಹಾ, ಇಲ್ಲಿ ಬರಕ್ಕೆ
ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಇನ್ನೊಂದು 20 ನಿಮಿಷ ಬೇಕೇನೋ ಅಂತ ಡೌಟ್ ಹೊಡಿತೈತಿ.
ಇನ್ನೊಂದು 20 ನಿಮಿಷ ಬೇಕು. ಆಮೇಲೆ ದರ್ಶನ ಆಗಿ ಮತ್ತೆ ಹೊರಗಡೆ ಬಂದ್ರ ಮೇಲೆ ರಥ, ನಾವು ಮೋಸ್ಟ್ಲಿ ರಥ ಎಳೆಯಾಕು ನಾವು ಬರೋಕ್ಕೂ ಕರೆಕ್ಟ್ ಆಗತ್ತ ಅನ್ಕೋತೀನಿ. ಸೊ ಬನ್ನಿ ಹೋಗೋಣ. ಈಗ ಈಗ ಲೈಕ್ ದ್ವಾರದ ಹತ್ರ ಬಂದಿದ್ದು ತೋರಿಸ್ತೀನಿ. ರೆಡಿ ಪೂಜೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ಲ. ಪ್ರತಿ ವರ್ಷ ಈ ಒಂದು ಗಳಿಗೆ ನಾನು ನೋಡೋಕೆ ಸಖತ್ ಎಲ್ಲರೂ ಕಾಯ್ತಾ ಇರ್ತಾರೆ. ಜೊತೆಗೆ ಹೋದ್ಸಲ ಎಲ್ಲ ಬಂದಾಗ ನಾವು ಫುಲ್ ಲೈನಲ್ಲಿ ನಿಂತಿದ್ವಿ ಅಲ್ಲ ತಂಗಿ?
ಹಾಂ
ನೋಡು, ಈ ಸಲ ಮಾತಾಡಿ ಮಾತಾಡಿ ನಿನಗೆ ಲೈನ್ ಎಲ್ಲ ತಗ್ಸಿದ್ದೀನಿ
ಹೌದೌದು.
ನೋಡಿ ಫ್ರೆಂಡ್ಸ್. ಸೊ ಹಿಂಗೆ ಕಾಣಿಸುತ್ತೆ.
ಹಾಯ್.
ಸೊ ನೋಡ್ತಾ ಇದ್ರಲ್ಲ, ಲಾಸ್ಟಿಗೆ ಇದೇ ತೆಪ್ಪದ ಮೇಲೆ ದೇವ್ರ ಕರ್ಕೊಂಡೋಗಿ ರೌಂಡ್ ಮಾಡ್ತಾರೆ. ಹಿಂಗೆ ನೋಡ್ತಾ ಇರೋಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನನ. ಬನ್ನಿ ಒಳಗಡೆ ಹೋಗೋಣ. Hi hi. So ನೋಡಿರ್ತಾರ ನನ್ನ ತಮ್ಮನ ನೀವು ನೋಡ್ತಾ ಇದ್ದೀರಾ. ಇದು ಈ ಕಡೆಯಿಂದ ಹೇಗೆ ಕಾಣಿಸ್ತಾ ಇದೆ. ಈಗ ಆಲ್ರೆಡಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ತಗೊಂಡಿದ್ದೀರಾ. ದೇವರು ನೋಡಿ, ದೇವರು ಒಳಗಡೆ ಹೇಗೆ ಕಾಣಿಸ್ತಾರೆ. ಈಗ ಒಳಗಡೆ ಮಾತಾಡೋಕ್ಕಾಗಲ್ಲ, ಪೂಜೆನ ನೋಡ್ತಾ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನಮಃ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನಮಃ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನಮಃ. ದೇವ್ರ ದರ್ಶನ ನೋಡ್ತಾ ಇದ್ರೆ ಎಷ್ಟು ಜನ ಹಿಂಗೆ ಬರ್ತಾ ಇದ್ದಾರೆ, ಎಷ್ಟು ಲೇಟ್ ಆದ್ರೂ ಸಹ ಅಂತ.
ಸೇಮ್ ನಾವು ಸಿರ್ಸಿಲ್ ಮೋಸ್ಟ್ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಸಹ ನಾವು ಮಾರಮ್ಮನ ಪೇಂಟಿಂಗೇ ಇರ್ತದೆ. ಮೋಸ್ಟ್ ಅದನ್ನ ನೋಡೋಕ್ಕೆ ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದರೊಳಗೂ ಇಲ್ಲಿ ನೀವು ನಾಗದೇವತೆ ಪ್ರತಿ ರೂಪನೂ ನೋಡ್ತಾ ಹೋಗ್ಬೋದು. ಸೊ ನೋಡಿ ರಥನ ಹೆಂಗಿರುವಂಥದ್ದು. ಆಯ್ತಾ, ತೀರ್ಥ ಮಾತ್ರ. ಇನ್ನು ದರ್ಶನ ಎಲ್ಲ ಮುಗ್ದಾಯ್ತು. ಎಲ್ಲ ಸ್ವಲ್ಪ ಕೂತ್ಕೊಂಡಿದ್ದೀವಿ ನಾವು. ಈಗ ಮತ್ತೆ ಹೊರಗಡೆ ಹೋಗೋಣ, ರಥದ ಹತ್ತೋಣ. ಸೊ ನಾಗದೇವತೆ ಕೈ ಮುಗಿಯೋಣ. ಎಲ್ಲರೂ ನನ್ನ ನೋಡ್ತಾ ಇದ್ದಾರೆ, ಎಂತ ಮಾತಾಡ್ತಿದ್ದಾರೆ ಇವರು ಅಂತ. ಸೊ ಇದರ ಆಲ್ರೆಡಿ ದರ್ಶನ ಎಲ್ಲ ಮುಗೀತು. ಹಾಯ್ ತಂಗಿ.
ಹಾಯ್ ಅಕ್ಕ.
ಹಾಂ, ಹೆಂಗಾಯ್ತು ಮಗ?
ಹಾಯ್.
ಚೆನ್ನಾಗಾಯ್ತಲ್ಲ? ಫೋಕಸಲ್ಲಿ ಬರೀ ನನ್ನ ತಂಗಿ ಮುಖ ಮಾತ್ರ ಕಾಣಿಸ್ತಾ ಇದೆ. ಎಸ್ ನೋಡಿ ಎಷ್ಟು ಮಿಡುಕ್ತಾಳೆ ನೋಡಿ. <laughs> ಸೊ ಬನ್ನಿ ಈಗ ಹೊರಗಡೆ ಹೋಗೋಣ, ರಥ ನೋಡ್ಕೊ ಬರೋಣ. ಖುಷಿ ಆಯಿತು. ಹೋದ್ಸಲ ಎಲ್ಲ ಬಂದಾಗ ಇಷ್ಟು ಚಂದ ದರ್ಶನ ಆಗಿಲ್ಲ, ಅದರೊಳಗೂ ಈ ಸಲ ಲೈಟಿಂಗ್ಸ್ ಬಂದು DGS ಅವ್ರದ್ದು ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ತುಂಬ ಚಂದ ಮಾಡಿದ್ದಾರೆ ದರ್ಶನ್ ಅವರು. So thank you so much ಅಂತ ಹೇಳ್ತೀನಿ. ಎಸ್ ಹಾಯ್. <laughs> ನೋಡಿ ಮಾಡಿದ್ರ ಮೇಲೆ ನನ್ ಬೇಡ ಅಂತ ಹೇಳ್ತಾರೆ, ಎಂತ ಇದ್ದೀರಾ ನೋಡಿ. ಹಾಯ್. ಎಂತ ಬ್ಯಾಕ್ ಫ್ರಂಟ್ ಕ್ಯಾಮ್ರಾ ಚೆನ್ನಾಗಿ ಬರ್ತದೆ. ಹೊಸ ಫೋನ್ ತಗೊಂಡಿದ್ದೀನಿ, ಆದ್ರೂ ನೋಡಿ ಫ್ರೆಂಡ್ಸ್ ವ್ಯಾಲ್ಯೂನೇ ಇಲ್ಲ, ಕಿಮ್ಮತ್ತೇ ಇಲ್ಲ, ಬೆಲೆನೇ ಇಲ್ಲ. ಫ್ರೆಂಡ್ಸ್ ಲವ್ ಮಾಡಿದ್ರಲ್ಲಿ ನಂಬರ್ 1 ಅಪ್ಕಮಿಂಗ್ ಕನಕವತಿ. ಮಗ ನೋಡಲ್ಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ಲು. ಅಂದ್ರೆ ಇವಾಗ ಲೈನಲ್ಲಿ ನಿಂತ್ಕೊಳ್ಳೋಣ. ಲೈನಲ್ಲಿ ಆಲ್ರೆಡಿ ತುಂಬ ದೊಡ್ಡದಾಗ್ಬಿಟ್ಟಿದೆ. ಫಸ್ಟ್ ಹೋಗಿ ಹಾಯ್
ಬ್ಯಾಡ್ರಿ ಅಕ್ಕ.
ಬ್ಯಾಡ್ರಿ ಅಕ್ಕ. ಈಗ ನಾವೊಬ್ಬರೇ ಇರೋದು, ನಾನು ನನ್ನ ತಂಗಿ ಇನ್ನೂ ಅಷ್ಟು ದೂರ ಹೋಗ್ಬೇಕು. ಸೊ ಟೈಮ್ ಎಷ್ಟಾಯ್ತು ತಂಗಿ? ಟೈಮ್ ಎಷ್ಟಾಯಿತು ಗೊತ್ತಾ ಫ್ರೆಂಡ್ಸ್? ಓ ಮೈ ಗಾಡ್, 11:22. ಸೊ ನಾವು ಅಂದ್ಕೊಂಡ್ವಿ ಎಷ್ಟು ಮಗು, ನಾವು ಅಂದ್ಕೊಂಡ್ವಿ 12 ಗಂಟೆ ಒಳಗೆ ರೀಚ್ ಆಗಬೇಕು ಅಂತ.
12.
ನಾವಿನ್ನೂ 11:22ಕ್ಕೆ ದೇವಸ್ಥಾನದ ಹತ್ರನೇ ಇದ್ವಿ. ಬನ್ನಿ ಹೋಗೋಣ, ಹೇಗಾಗತ್ತೆ. ರೋಡೆಲ್ಲ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟಿದೆ ಆಲ್ರೆಡಿ. ಬನ್ನಿ ಹೋಗೋಣ. ಹೇಳಿ ಹೇಳಿ ಇನ್ನೊಂದ್ಸಲ ಹೇಳಿ. ಒಳಗಡೆ ಅಲ್ಲ, ಇಲ್ಲೇ ಹೊರಗಡೆಯಿಂದ ವಿಡಿಯೋ. ನನ್ನ ತಂಗಿ ಬರೀ ನನಗೆ ಟಕ್ಕರ್ ಕೊಡ್ತಾಳೆ ಹೊರತು ತಾನೇನೂ ಮಾಡೋದಿಲ್ಲ, ಬರೀ ನನಗೆ ಟಕ್ಕರ್ ಕೊಡ್ತಾ ಇರ್ತಾಳೆ. ಹಾಯ್ ಇನ್ನೊಂದ್ಸಲ. ಜೋರ ಫಂಕ್ಷನ್ ಇವಾಗ ರಥ.
ಇನ್ನು ಮುಗ್ದಿಲ್ಲ, ಇನ್ನು ನಿಲೇಕಣಿ ತೇರು ಎಳೆದಾದ್ಮೇಲೆ ಮುಗಿಯೋದಲ್ಲ, ತೇರು ಎಳಿಬೇಕಲ್ಲ.
ಆ್ಯಂಡ್ ಫೈನಲಿ ನಾವು ದರ್ಶನ ಮುಗಿಸ್ಕೊಬಂದ್ವಿ.
ನನಗೆ
ಹೇಗಾಯಿತು ತಂಗಿ?
ಚೆನ್ನಾಗೈತೆ.
ಚೆನ್ನಾಗಾಯ್ತಲ್ಲ. ಸೊ ದರ್ಶನಕ್ಕೆ ಜಾಸ್ತಿ ಲೈನ್ ಇರಲಾಗಿತ್ತು, ಹಾಗಾಗಿ ಇನ್ನೂ ಚಲೋ ಆಯಿತು, ನಮಗೂ ಜಾಸ್ತಿ ರಗ್ಲಾಗಿರಲಿಲ್ಲ. ಈಗ ಏನಂದರೆ ಸೊ ಜಿಲೇಬಿ ತೊಗೊಳ್ಳೋಣ, ಯಾಕಂತ ಹೇಳಿದ್ರೆ ನನ್ನ ಫ್ರೆಂಡ್ಸ ಹೇಳಿದರು ಜಿಲೇಬಿ ತಗೋಬಾ ಅಂತ ಹೇಳಿ. ಸೊ ಜಿಲೇಬಿ ಮತ್ತು ಸಕ್ಕರೆ ಕಡ್ಡಿ. ಕಾರ್ತಿಕ ಅಂದ್ರೆ ಕೂಡಲೇ, ಜಾತ್ರೆ ಅಂದ್ರೆ ಕೂಡಲೇ ಫಸ್ಟ್ ಬರೋದೇ ಸಕ್ಕರೆ ಕಡ್ಡಿ. ಸೊ ಸೀಸನ್ ಸ್ಟಾರ್ಟ್ ಆಯಿತು, ಫಸ್ಟ್ ಸಕ್ಕರೆ ಕಡ್ಡಿ ತಿನ್ನುವಂತಹ ಟೈಮ್ ಕೂಡ ಬಂತು. ಸೊ ತಿನ್ನೋಣ ಅಲ್ಲ ನಾಗು?
ಮುಜೆ ಐಸ್ ಕ್ರೀಮ್ ಚಾಹಿಯೇ.
ಓಕೆ, ಕೊಡ್ತೀನಿ ಬಾ.
ಅಕ್ಕ, ನಂಗೆ ಐಸ್ ಕ್ರೀಮ್ ಬೇಕು.
ಐಸ್ ಕ್ರೀಮ್ ಬೇಕು ಮಾಮು.
Ice cream, ice cream.
ತಂಗಿ, ಇದು ನಿನಗೆ ಎಂತ ಜಿಲೇಬಿ?
ನಂಗೆಂತ ಬೇಡ, ಅಣ್ಣಗೆ ಜಿಲೇಬಿ ಮಾತ್ರ.
ಹಾಂ
ಅಣ್ಣಗೆ ಜಿಲೇಬಿ ಮಾತ್ರ.
ಹಾಂ
ಅಂಕಲ್ ಅಂಗಡಿ ಉಂಟಾ ಅಂತ ಹುಡುಕ್ತಾ ಇದ್ದೀನಿ ನಾನು.
ಬರ್ತದೆ. ಯಾಕಂದ್ರೆ ಅಂಕಲ್ ಯಾರು ಅಂತ ನನಗೆ ಗೊತ್ತಿಲ್ಲ.
ದೊಡ್ಡ ಗಣಪತಿ, ಮಹಾಗಣಪತಿ, ಗಣಪತಿ, ದೊಡ್ಡ ಗಣಪತಿ ಹೆಸರು ನಂಗೆ ಅಷ್ಟು ಸರಿ ಗೊತ್ತಿಲ್ಲ. ಹೊಸ ಗಣಪತಿ,
ನೋಡಿ ಫುಲ್ ಅಂಗಡಿಗಳು. ನಾನು ಹುಡುಕ್ತಾ ಇದ್ದೇನೆ ನಮ್ಮ ಅಂಕಲ್. ಅಂಕಲ್ ಹೆಸರು ಎಂತ ಆಗಿತ್ತು ನಾಗು? ಎಂತ ಹೆಸರಾಗಿತ್ತೇನು? ದೊಡ್ಡ ಗಣಪತಿ ಅಂತ ನೀನು ಅಂಗಡಿ ಸ್ಟಾಲ್. ಹಾಂ, Mahaganapati.
Mahaganapati.
Yes, here is the shop. ಈ ಶಾಪಿಗೆ ಹೋಗಿ ಈಗ ತಗೊಬರೋಣ. ಎಸ್,
ನಿಂಗೆಂತಾರ ಬೇಕು?
ಮಲೆನಾಡು Vlogger May ಆತಾ.
ಫ್ರೆಂಡ್ಸ್, ಹೇಗೆಲ್ಲ ಇತ್ತು ಅಂತ. ಹೀಗೆ ಫುಲ್ ಕಾರ್ತಿಕ ಇದೆ. ಸೊ ಫುಲ್ ಕಲರ್ಫುಲ್ ಫುಲ್ ಐತೆ. ನಾನು ಏನಕ್ಕೆ ಕೈ ಎತ್ತದಿಲ್ಲ ಅಂತಲೇ ಗೊತ್ತಾಗೋದಿಲ್ಲ ನೋಡಿ ಫ್ರೆಂಡ್ಸ್. ನಾನು ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಕೊಟ್ಟನು, ನಾನು ಲೈಕ್ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ನನ್ನ ಆ್ಯಕ್ಷನ್ ಮಾಡ್ತಾನೆ ಇದ್ದೀನಿ. ಅದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಹೀಗೆ ಫುಲ್ ಇತ್ತು. ಇವಾಗ ಜನ ಫುಲ್ ಕಮ್ಮಿ ಆಗ್ಬಿಟ್ಟಿದ್ದಾರೆ. నాకు ಟೈಮ್ ಎಷ್ಟಾಯಿತು?
ಇವಾಗ ಆ ಕಡೆ
ಸೊ ನೋಡಿದ್ರಲ್ಲ, ಎಲ್ಲ ಹೀಗೆ ಇದೆ. ಜಾತ್ರೆ ಅಂದರೆ ಇದೆ, ಕಾರ್ತಿಕ ಅಂದರೆ ಇದೆ. ಸೊ ಈಗ ಮನೆಗೆ ಹೋಗೋ ಟೈಮ್ ಆಯಿತು. ತಂಗಿ ಎಷ್ಟು ಗಂಟೆ ಆಯಿತು? So the time is 12:04.
12:04.
ನೋಡಿ, ನಾವು 12 o'clock ಒಳಗೆ ಮನೇಲಿ ಇರ್ತೀವಿ ಪಪ್ಪ ಅಂದಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ನಾವು ಅಷ್ಟು ಬೇಗ ಇನ್ನೂ ಬರಲಿಕ್ಕೆ ಆಗಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಕೊನೆಗೆ ನಮ್ಮಷ್ಟು ಕಮ್ಮಿ ಕಾರ್ತಿಕದಲ್ಲಿ ಖರ್ಚು ಮಾಡಿದವ್ರು ಯಾರೂ ಇಲ್ಲ ಅಂದ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಒಂದು ಮಸಾಲೆ ಪುರಿ, ಅದು ನಮ್ಮ ಅಪ್ಪನ ಫ್ರೆಂಡ್ ಆಗಿದ್ದರು, ನನ್ನ ತಂಗಿ ಕ್ಲೋಸ್ ಫ್ರೆಂಡ್ ಆಗಿದ್ದರು. So aunty uncle masala puri free ಆಯಿತು. ಈಗ ಐಸ್ ಕ್ರೀಮು ಯಾರಾದ್ರು ಫ್ರೀ ಕೊಟ್ಟಿದ್ರೆ ಚಲೋ ಆಗಿತ್ತು ಅಂದ್ಕೊಂಡ್ವಿ, ಬಟ್ ಯಾರೂ ಕೊಡೋದಿಲ್ಲ.
ಸುಮ್ಮನೆ ಅಕ್ಕ,
ಅದಕ್ಕೆ ನಾವು ದುಡ್ಡು ಕೊಟ್ಟು ಒಂದು ಐಸ್ ಕ್ರೀಮ್ ತೊಗೊಬಂದು ತಿಂತೀವಿ.
ಮರ್ಯಾದೆ ತೆಗಿಬೇಡ್ವೆ.
ಸೊ ಇಲ್ಲಿಗೆ ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.
Tata.
And ಮತ್ತೊಂದು ಯಾವುದು next vlog of Marikamba Kartika, Marikamba ಅಮ್ಮನವರ ಕಾರ್ತಿಕ. ಸಿಗೋಣ ಹಳ್ಳಿಗೆ. ಟಾಟಾ.
2 to 5, 2 and 5.
Yes, finally ನನ್ನ ತಂಗಿ ಗಾಡಿ ತೆಗಿತಾ ಇದ್ದಾಳೆ. ಈಗ the time is ಎಷ್ಟು ಗಂಟೆ ಆಯಿತು ನೋಡೋಣ ಬನ್ನಿ. 7 ಆಯಿತು, 12:07. ಮನೆಗೆ ಹೋಗೋಷ್ಟರೊಳಗೆ 12:30 ಅಲ್ಲನೇ ತಂಗಿ? ಇನ್ನು ಊಟ ಮಾಡಬೇಕು.
ಅದೊಂದು ಐಸ್ ಕ್ರೀಮ್ ತಗೊಂಡು ಹೋಗ್ಬೇಕಲ್ಲ, 12:30.
ಇನ್ನು ಊಟ ಮಾಡೋಂಗಿಲ್ಲ ನಮ್ಮದು. ಊಟ ಮಾಡಿ.
ಮಲ್ಗೋ ಒಳಗೆ 1.
Hi, yes, thank you. Videos ನೋಡ್ತೀರಾ? ಚೆನ್ನಾಗಿ ಬರ್ತಾ ಇದೆಯಾ? ನನ್ನ ಚಾನಲ್ ಹೆಸರು ಅಂತ ಹೇಳಿ.
ಮಲೆನಾಡು.
ವ್ಲಾಗರ್ಸ್ ಎಷ್ಟು.